ಯಪ್ಪ, ಇವತ್ತು ಭಾನುವಾರ ನಾನೊಂದು ಫಂಕ್ಷನ್ಗೆ ಹೋಗಬೇಕಿತ್ತು. ಅಂದರೆ ಗೃಹ ಪ್ರವೇಶಕ್ಕೆ. ಎಷ್ಟು ರಶ್ಶು ನೋಡಿ, ರಶ್ ಅಂದರೆ ರಶ್ಶು, ಕಾಲಿಡೋಕ್ಕೂ ಜಾಗ ಇಲ್ಲ, ಅಷ್ಟು ರಶ್ಶು. ನಾನು ಕೆಂಗೇರಿಯಿಂದ ಈ ಊರಿನ ಗೇಟು, ನಮ್ಮೂರ ಹತ್ರ ಕೆ ಆರ್ ಪೇಟೆ ಹತ್ರ ಇರೋಂಥ ಮರಡಳ್ಳಿ ಅಂತ, ಇಲ್ಲೇ ಗೃಹಪ್ರವೇಶ.
ಭವತಿ ಶತಮೈಶ್ವರ್ಯಂ ಭವತಿ
ಜನ ಇದ್ದಾರೆ.
ನಮಸ್ಕಾರ ಮಾಡಿ ತೀರ್ಥ ಪ್ರಸಾದ
ಸರಿ, ಇದು ಕೊಡ್ಬೇಕಾ?
ಎಲ್ಲರಿಗೂ ಕೊಡಿ ಪ್ರಸಾದ. ಬಾಗಿಲಿಗೆ ಎಲ್ಲರೂ ಹಾಕ್ಸಿ ದೇವರು ಬಿಟ್ಟು.
ನವ್ಯ, ಹಂಗಾದ್ರೆ ಎಲೆದಳಿಗೆ ಮರ್ತ್ಬಿಡ್ತೀಯಾ?
ಯಾವತ್ತಿರ ನಮ್ದು ನಮ್ದೆಯ. ಇವಾಗ ಏನ್ ನೆಂಟ್ರ ತರ ಬಂದಿದೆ, ನೆಂಟ್ರ ತರ ಹೋಗೋದಷ್ಟೇ.
ಏನ್ ನವ್ಯ?
ಏನೇ ರಿಲೇಷನ್ ಆದ್ರೂ.
ಹೌದಾ? ನೆಂಟ್ರ ಹಂಗಾರೆ ನೀನು ಇಲ್ಲಿಗೆ?
ಹ್ಞೂ, ನೆಂಟ್ರೆಯ. ನೆಂಟ್ರೆಯಪ್ಪ, ನಾವ್ ನೆಂಟ್ರೆ ಇವತ್ತು.
ಮೇಲ್ಗಡೆ ಇವ್ರು ಯಾರ ಪಕ್ಕದಲ್ಲಿ ಮನೆ ಕಟ್ಟಿಸ್ತಿದ್ದಾರೆ ಅನ್ಸುತ್ತಲ್ಲ. ಇದು ಸೇಮ್ ಅಂದರೆ ನಮ್ಮೂರಂಗೆ ಐತಲ್ವ, ಹಂಗೆ ಗೇಟ್ ಹತ್ರ ಬಂದ್ಬಿಟ್ಟು ಅಲ್ಲಿಂದ ಹೋಗ್ಬೇಕು. ಇದು ಫುಲ್ಲು ಟಾಪ್ ಎಂಟ್ರೆನ್ಸ್. ಅನೀಶ್ಗೆ ಇವಳಿಗೆ ಅಚ್ಚು ಚಿನ್ನಪ್ಪಿಗೆ ಸಾಕಾಗಲ್ಲ.
ಮುದ್ದೆ ಹಾಕ್ತವೆ ಹೋಗೋಷ್ಟ್ರೊಳಗೆ.
ಅವ್ರ ದಡಮ ಇನ್ನೊಂದು ತರ್ಬೇಕಾಯ್ತದೆ.
ಅದು ಸರಿ ಇಲ್ಲ ಕಣ್ಲ, ಮೇಲೆ ಕೆಳಕ್ಕೆ ದಬಾಕ್ಬಿಟ್ಟದು.
ಹ್ಞೂ ಕಣೆ, ನಿಧಾನಕ್ಕೆ ಸುಮ್ಮನೆ ಈಗ ಸಿಂಪಲ್ ಆಗಿ ಹಾಕೋರು ಅಷ್ಟೇ ಅವೆಲ್ಲನೇ.
ನಿಧಾನಕ್ಕೆ ಯಾರು ಅದು ಸುಮ್ಮನೆ.
ಇವತ್ತಿನ ಜನ
ಇದನ್ನ ಫುಲ್ ಕವರ್ ಮಾಡಿದ್ರಾ ಮನೆಗೆ?
ಮಾಮೂಲಿ ಫೋಟೋದಲ್ಲಿ ತೆಗಿದ್ನಲ್ವ ನಾವೇ ಒಂದುವೆ.
ವಿಡಿಯೋ ಮಾಡ್ದಾ?
ಬೇಡ, ಮಾಮೂಲಿ ಫೋಟೋದಲ್ಲಿ ತೆಗಿ ಒಂದ. ಅದೆಲ್ಲ ಬೇರೆ ಕಲರ್ ಸ್ಯಾರಿ, ಬೇರೆ ಬೇರೆ ಕಲರ್ ಐತೆ
ಹ್ಞೂ, ಫೋಟೋ ಶೂಟ್ಸ್ ಮಾಡ್ತಾರೆ.
ನೋಡಿ, ಎಷ್ಟು ಚೆನ್ನಾಗಿ ನೋಡಿ.
ಹಾಂ,
ಜೂಮ್ ಮಾಡಿ ತೆಗಿಬೇಕು. ನಮ್ಮ ನವ್ಯ ಕಥ ದೂರ ತೆಗಿಬೇಕು.
ಸ್ಮೆಲ್ ಕೊಡೆ. ಅವಳು ಅವಳ ಸ್ಮೆಲ್ ಕೊಡ್ತಾವಳಲ್ಲೇ.
ನಂಗ್ ನಗಕ್ ಬರಲ್ಲ. ಈ ಅಂತ ಅಷ್ಟೇ ನಗಾಡೋದು. ಹೀ ಅಂತ.
ಪಾಯಿಂಟ್ ಅಲ್ವಾ ಇದು?
ಹಾ
ಇದೆಲ್ಲ ಫುಲ್ ಹೇಳಿ ಅವರೇನೆ ಎಂಟು ಎಂಟು ಇದೆಲ್ಲ ಮಾಡ್ಕೊಟ್ಟಿದ್ದು.
ಹಾ, ಅವ್ರದೇ ಫಿಟ್ಟಿಂಗ್ ಅವರೇ ಮಾಡ್ಕೊಟ್ಟವ್ರೆ.
ಐವತ್ತು ಸಾವಿರ ಕೇಳಿದ್ರು
ಇನ್ನ ಫಿನಿಶ್ ಆಗಬೇಕು. ಇವೆಲ್ಲ ಫಿನಿಶ್ ಆಗೈತೆ ಮಂಜುಳ? ಫುಲ್ಲು ಫುಲ್ ಎಲ್ಲ ಫಿನಿಶ್ ಮಾಡಿಕೊಟ್ಟವ್ರ ಅಂದೆ.
ಎಲ್ಲ ಫಿನಿಶಿಂಗ್ ಆಗ
ಹಾಂ, ಇಲ್ಲ ಇಲ್ಲೊಂದು ಜೋಗಾಲಿ ಯಾಕೆ? ಅಯ್ಯೋ, ಇದು ಡೇಂಜರ್ವೇ ಮಂಜುಳ. ಏನಾರು ಹಿಂಗೆ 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 ಆಡ್ಕೊಂಡು ಆಡ್ಕೊಂಡು ಮಕ್ಳು ಪಕ್ಳು ಮಕ್ಳಿಗೆ ಹಿಂಸೆ.
ಇದು ಅಂದ್ರೆ ಸಿಂಪಲ್ ಈಗ ಯಾವ ಮಕ್ಳು ಇಲ್ವಲ್ಲ, ಸುಮ್ಮನೆ ಡೆಕೋರೇಷನ್ ಹಾಕೋದು.
ಹಾಂ, ಅವ್ರಿಗೆ ಮಾತ್ರ ಇದು.
ಇದು ಎಷ್ಟೊಂದು ಇಷ್ಟಕ್ಕೆ ಮೂವತ್ತು ಸಾವಿರ ಎಷ್ಟು ಎಷ್ಟೋ ಹೇಳಿದ್ರು ಇವಕ್ಕೆ ಕಂಬಿಗಳಿಗೆ ಎಷ್ಟೊಂದು ಹದಿನೈದು ಸಾವಿರ ಮೂವತ್ತು ಸಾವಿರ ನಿನ್ನೆ ರಾತ್ರಿ
ಬಟ್ ಇದಕ್ಕೆ ಮಳೆ ಬಿಸಿಲು ತಾಗ್ದಂಗೆ ಇದು ಮಾಡ್ಕೋಬೇಕು, ಶೇಡ್ ಆಗ್ದಂಗೆ
ಸನ್ಲೈಟಿಗೇನೋ ಬಿಡ್ತಾರಲ್ಲ, ಆ ಥರ ಬಿಡ್ಸ್ಕೋಬೇಕು ಅಷ್ಟೇ.
ಬುಡಿಸ್ಕೋಬೇಕು, ಹಿಂಗೆ ಹಿಂಗೆ ಕವರ್ ಆಗೋ ಥರ.
ಇವಾಗೆಲ್ಲ ಬರ್ತಾವಲ್ಲ ಎಳೆಯೋದು ಅದು.
ಇಲ್ಲೂ ನೋಡಿ, ಎಲ್ಲ ಒಳ್ಳೊಳ್ಳೆ ಚೆನ್ನಾಗಿ ಮನೆನೇ ಕಟ್ಕೊಂಡವ್ರು ಈ ಕಡೆ ಎಲ್ಲ.
ಬ್ಯೂಟಿ ಪಾರ್ಲರ್
ಎಷ್ಟೊಂದು ಇಲ್ಲೂ ಹೊಸ ಹೊಸ ಮನೆಗಳು ಕಟ್ಟಿರೋರು ಅವ್ರೆ, ಈಗ ಕಟ್ತಾವ್ರೆ. ಅದು
ಕೇಳ್ಬೇಕಲ್ಲ. ನನ್ ಕಂಡ್ರೆ
ಹಾಂ,
ನನ್ ಕಂಡ್ರೆ ಹಾಕಿಸ್ಕೊತಿಲ್ಲ ಅಂತ.
ಅವ್ರ ರಿಲೇಷನ್ ಮನೆನಾ ಅದು?
ಇಲ್ಲ ಇಲ್ಲ, ಈ ಊರವರೇ ಇರ್ಬೇಕು.
ಅಂದರೆ ಈ ರೂಮ್ಗೆ ಈ ಸೈಡ್ ಬಾಲ್ಕನಿ ಥರ, ಇದು ವಿತ್ ಅಟ್ಯಾಚ್ ಬಾಲ್ಕನಿ. ಎಷ್ಟು ಸ್ಕ್ವೇರ್ ಫೀಟ್ ಇವರೇ?
ಟೋಟಲ್ ಒಂದು ಹದಿನಾರು ಸಾವಿರ ಇದೆ, ಸಾವಿರದ ಆರುನೂರು ಸ್ಕ್ವೇರ್ ಫೀಟ್ ಇದೆ.
ಚೆನ್ನಾಗಿದ್ದೀರಾ? ಮನೆ ಯಜಮಾನ್ರು. ಅಂತೂ ಇಂತೂ ಕಷ್ಟಪಟ್ಟು ಊರಿಗೆ ಬಂದು ಮನೆಯೆಲ್ಲ ನೋಡಿ ತುಂಬ ಖುಷಿಯಾಯಿತು. ಈ ಊರಿಗೆ ನಾನು ಇಷ್ಟು ವರ್ಷಕ್ಕೆ ಇದೇ ಫಸ್ಟು ಟೈಮ್ ಬಂದಿದ್ದು. ಅದರಲ್ಲಂತೂ ಇವರು ತುಂಬ ಅಂದರೆ ಡ್ಯೂಪ್ಲೆಕ್ಸ್ ಮನೆ ಇವಾಗ ಒಂಥರ ಟ್ರೆಂಡಿಂಗ್ ಇರೋದ್ರಿಂದ ಫಿಲ್ಮಿ ಸ್ಟೈಲ್ ಥರ ನನಗೆ ಫೀಲ್ ಆಗ್ತಿತ್ತು. ಯಾಕೆ ಅಂದರೆ ಲೈಟಿಂಗ್ಸ್ ಇರ್ಬೋದು, ಅವ್ರು ಮಾಡಿರೋ ಇನ್ಫ್ರಾಸ್ಟ್ರಕ್ಚರ್ಸ್ ತುಂಬಾ ಚೆನ್ನಾಗಿತ್ತು. ಇಂಟೀರಿಯರ್ ಡೆಕೋರೇಷನ್ಸ್ ಅಂತೂ ಒಂದಕ್ಕೊಂದು ಒಂಥರ ಈಗ ಅಟ್ರ್ಯಾಕ್ಷನ್ ಅಂತ ಹೇಳ್ತೀವಲ್ವ, ಅದರಲ್ಲಿ ಡಿಫ್ರೆಂಟಾಗಿ ಅವ್ರವ್ರಿಗೆ ಹೇಗಿರುತ್ತೆ ಕನಸಿನ ಮನೆ ಆ ರೀತಿ ಕಟ್ಟಿಸ್ಕೊಂಡಿದ್ರು. ನಮಗಂತೂ ವಾರ ವಾರಕ್ಕೂ ಹೋದ ವಾರ ನಮ್ಮ ಅಕ್ಕನ ಮನೆ ಗೃಹಪ್ರವೇಶ, ಈ ವಾರ ಇವ್ರದ್ದು, ಇಲ್ಲಿ ಮುಗಿದ ತಕ್ಷಣ ನಮ್ಮ ಲೇಔಟಲ್ಲಿ ಮುಂದಿನ ವಾರ ಇದೆ. ಅದನ್ನು ಕೆಲವೊಂದು ಪಿಕ್ಸ್ನ ಕ್ಯಾಪ್ಚರ್ ಮಾಡಿ ಇದಕ್ಕೆ ಇಟ್ಟಿದ್ದೀನಿ. ಮನೆ ಅನ್ನೋದು ಮನುಷ್ಯನಿಗೆ ಎಷ್ಟು ಮೂಲಭೂತ ಸೌಕರ್ಯ ಅಲ್ವಾ. ಈ ಒಂದು ಕನಸಿನ ಮನೆ ಕಟ್ಟೋದಕ್ಕೆ ಜೀವಮಾನ ಎಲ್ಲ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಕಷ್ಟಪಟ್ಟಿರ್ತೀವಿ. ಅದರಲ್ಲಂತೂ ಒಂದು ಮನೆ ಇತ್ತು ಅಂದರೆ ಇದೇ ಥರ ಬರಬೇಕು, ನಮ್ಮ ಮನೇಲಿ ಇಲ್ಲಿಲ್ಲೇ ಇದೇ ಥರ ಇರಬೇಕು ಅನ್ನೋದು ಒಂದು ಕನಸಾಗಿರುತ್ತೆ. ಆ ಕನಸನ್ನ ನನಸು ಮಾಡ್ಕೊಳ್ಳೋದಕ್ಕೆ ಎಷ್ಟು ವರ್ಷ ಕಷ್ಟಪಟ್ರೂ ಸಾಕಾಗಲ್ಲ, ಅಷ್ಟು ಕಷ್ಟಪಡ್ತಾನೆ ಇರ್ತೀವಿ.
ಇದು ನೀನೇ ಸಾಕೊಂಡಿದ್ಯಾ? ನೀನೇ ಸಾಕೊಂಡಿದ್ಯಾ ಇದ? ಮತ್ತೆ ಕರಿ ನೀನು ಲಕ್ಕಿ ಅಂತ ಊಟ ಮಾಡ್ತಾ ಇದು. ಹಾ,
ನಾನು ನಂಬಿದೆ ಅಂತ ಈ ರಶ್ಶು. ಆ ಬಸ್ಸು ರಶ್ಶು, ಎಲ್ಲೆಲ್ಲೂ ರಶ್ಶು.
ಕಷ್ಟ ಪಡ್ಕೊಂಡು ಬಸ್ಸಲ್ಲಿ ಸದ್ಯಕ್ಕೆ ಸೀಟ್ ಇಲ್ಲ ಅಂದರೂ ನಿಂತ್ಕೊಳ್ಳೋದಕ್ಕೆ ಪ್ಲೇಸ್ ಸಿಕ್ಕಿದ್ರೆ ಸಾಕು, ಬಸ್ ಸಿಕ್ಕಿದ್ರೆ ಸಾಕು ಅನ್ನೋಂಗಾಗಿತ್ತು. ಪ್ಲೇಸ್ ಇರಲಿ, ಬಸ್ಸಲ್ಲಿ ನೋಡಿ ಹೊರ್ಗಡೆ ಇಷ್ಟು ಜನ, ಒಳಗಡೆ ಅಷ್ಟು ಜನ. ಯಪ್ಪ, ಈ ವಾರ ಅಂತೂ ಬಸ್ಗಳೇ ಇರಲಿಲ್ಲ. ಮನೆಗೆ ಬರೋಷ್ಟರಲ್ಲಿ ತುಂಬಾ ಟಯರ್ಡ್ ಆಗಿಬಿಟ್ಟಿದ್ದೆ. ಬಂದು ಸ್ನಾನ ಮಾಡಿಕೊಂಡು ನಮ್ಮ ಮನೆಯವ್ರ ಪಾಪ ಅಡುಗೆ ಮಾಡಿ ಇಟ್ಟಿದ್ರು ಅಷ್ಟರಲ್ಲಿ. ಇವಾಗ ಕಾರ್ತಿಕ್ ಮಾಸ ನಾವು ನಾನ್ ವೆಜ್ ತಿನ್ನಲ್ಲ, ಬಟ್ ಅಣಬೆ ತಗೊಬಂದು ಸಾಂಬಾರು ಮಾಡಿದ್ರು, ಮಕ್ಳಿಗೆ ಇಷ್ಟ ಆಗುತ್ತೆ ಅಂತ ಮಸೊಪ್ಪು ಸಾರು ಜೊತೆ. ತುಂಬ ಚೆನ್ನಾಗಿತ್ತು. ಟಯರ್ಡ್ ಆಗಿತ್ತು, ಮಲ್ಕೊಂಡೆ. ಜೊತೆಗೆ ನಾನಿಲ್ಲಿ ಕೆಲವೊಂದು ನಾ ಸುಮ್ಮನೆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟ್ ವಾರ ಮೀನ್ಸ್ ಇವತ್ತು ನಮ್ಮ ಲೇಔಟಲ್ಲೇ ಇನ್ನೊಬ್ರು ಗೃಹಪ್ರವೇಶ ಮಾಡಿದರು, ಅವರು ಕೂಡ ತುಂಬ ಚೆನ್ನಾಗಿ ಕಟ್ಸಿದ್ರು. ಈಗಂತೂ ಎಲ್ಲ ಕಡೆ ಕಾರ್ತಿಕ್ ಮಾಸ ಶುಭ ಕಾರ್ಯಗಳು ನಡೀತಾ ಇರುತ್ತೆ, ಮದುವೆ, ಗೃಹ ಪ್ರವೇಶ, ವಾರ ವಾರ ಅಂತೂ ಆಫೀಸ್ ಮುಗಿಯೋದೇ ತಡ ನಮಗೆ. ಈ ಥರ ಮನೆ ಗೃಹ ಪ್ರವೇಶಗಳಾಗಿರ್ಬೋದು, ಮತ್ತೊಂದು ಫಂಕ್ಷನ್ಸು, ಅದು ಇದು ಏನಾದರೂ ಒಂದು ಎಂಗೇಜ್ ಆಗಿರುತ್ತೆ. ನನಗಂತೂ ಕಂಟಿನ್ಯೂಸ್ ಈಗ ಫೋರ್ ವೀಕ್ಸಲ್ಲಿ ಇದರಲ್ಲಂತೂ ಥರ್ಡ್ ವೀಕ್ ಇದು, ಒಂದಾದಮೇಲೆ ಒಂದು ಫಂಕ್ಷನ್ಸ್ ಅಂತೂ ಬರ್ತಾನೇ ಇದೆ. ಈ ಮನೆಯೂ ಅಷ್ಟೇ, ಎಲ್ಲ ಮಕ್ಕಳ ಜೊತೆ ನಮ್ಮ ಲೇಔಟವರು ಒಟ್ಟಿಗೆ ಸೇರ್ಕೊಳ್ಳೋದಕ್ಕೆ ಈ ಥರ ಏನಾದರೂ ಒಂದು ಮೂಮೆಂಟ್ಸ್ ಇರಬೇಕು. ಒಂದು ನಮ್ಮ ಲೇಔಟಲ್ಲಿ ಏನಾದ್ರೂ ಈವೆಂಟ್ಸ್ ಆರ್ಗನೈಸ್ ಮಾಡಿದಾಗ ಅಥವಾ ಯಾರಾದರೂ ಈ ಥರ ಒಂದು ಅವ್ರ ಮನೇಲಿ ಪೂಜೆನೋ ಮತ್ತೊಂದು ಗೃಹ ಪ್ರವೇಶನೋ ಇನ್ನೊಂದೇನೋ ಒಂದು ಕಾರ್ಯಗಳನ್ನ ಮಾಡಿ ನಮ್ಮನ್ನೆಲ್ಲ ಇನ್ವೈಟ್ ಮಾಡಿದಾಗ ಜೊತೆಯಲ್ಲಿ ಹೋಗ್ತೀವಿ, ಬರ್ತೀವಿ. ಈಗ ವುಡ್ ವರ್ಕು ಇಂಟೀರಿಯರು ಒಂಥರ ಪ್ರೀಮಿಯರ್ ಕ್ವಾಲಿಟಿನಲ್ಲೇ ಇವನ್ ಬರೋಂಥ ಟೆನೆಂಟ್ಸು ಕೇಳೋದ್ರಿಂದ ಅವ್ರಿಗೆ ಬೇಕಾದಂಥ ರೀತಿಯಲ್ಲೇ ಎಲ್ಲನೂ ಮಾಡಿಸಿದ್ದಾರೆ. ಇವರು ಏನು ಅವರು ಇದನ್ನ ಎಕ್ಸ್ಟ್ರಾ ತಲೆನೇ ಕೆಡಿಸ್ಕೊಬಾರ್ದು ಅನ್ನೋ ರೀತಿ ಪ್ರತಿಯೊಂದು ಫೆಸಿಲಿಟಿನೂ ಕೊಟ್ಟು ಮಾಡಿಸಿದ್ರು. ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ. ತುಂಬ ಅಂದರೆ ಒಂಥರ ಈಗಿನ್ಗೆ ಏನು ಈ ಟ್ರೆಂಡಿಂಗಲ್ಲಿ ನಡೀತಿದೆ ಅಲ್ವಾ, ಅದೇ ರೀತಿ ಮಾಡಿಸಿದ್ರು. ನನಗೆ ನಮ್ಮ ಮನೆದ್ರಲ್ಲಿ ಏನು ಫೀಲ್ ಆಗುತ್ತೆ ಅಂದರೆ, ನಾವು ಕೂಡ ನಮ್ಮನೆ ಕಟ್ಟಿಸಿದಾಗ ಆಗ ಎಂಟು ವರ್ಷದಿಂದ ಹಿಂಗೆ ಮಾಡಿಸಿದ್ವಿ. ಆದರೆ ನಮ್ಮ ಮನೇನ ಬಿಟ್ಟು ನಮ್ಮ ಮನೆಯಲ್ಲಿ ನಾವು ಮೇಂಟೆನೆನ್ಸ್ ಮಾಡೋ ರೀತಿ ಹಂಗಿದೆ. ಅದು ಬಿಟ್ಟು ಮಿಕ್ಕಿದ ಸ್ವಲ್ಪ ಟೆನೆಂಟ್ಸ್ ಎಲ್ಲ ಹಾಳು ಮಾಡಿದ್ದಾರೆ. ಅಂದರೆ ಈಗ ವುಡ್ ವರ್ಕ್ ಎಲ್ಲ ಮಾಡಿಸಿರ್ತೀವಿ, ಅದು ಹಾಳಾಗಿದೆ.
ಹೇಳೋಕ್ಕಾಗಲ್ಲ. ಮತ್ತು ಈಗ ಕಿಚನಲ್ಲಿ ಎಷ್ಟೊಂದು ಡೋರ್ಗಳು ಹಾಳಾಗಿದೆ, ಮತ್ತು ಕಿಚನ್ ಬೇಸಿನ್ಸ್ ಹಾಳಾಗಿದೆ. ಈ ರೀತಿ ಏನೂ ಮಾಡೋಕ್ಕಾಗಲ್ಲ. ನಾವು ಮನೆ ಕಟ್ಟಿಸ್ಬೇಕಾದ್ರೆ ತುಂಬ ಖುಷಿಯಿಂದ ಕಟ್ಸಿರ್ತೀವಿ, ಬಟ್ ಈ ಹಾಳಾದಾಗ ನೋಡೋದಕ್ಕೊಂಥರ ಬೇಜಾರು. ಅದು ಬಿಟ್ಟರೆ ಓಕೆ, ಒಂದು ಜೀವನದಲ್ಲಿ ಒಂದು ಮನೆ ಬೇಕೇ ಬೇಕು. ಮನೆ ಕಟ್ಸೋದು ಮಾತ್ರ ಅಲ್ದೇ ಅದಕ್ಕೆ ಬೇಕಾಗಿರೋಂಥ ಇಂಟೀರಿಯರ್ಸು, ಅವಕ್ಕೆಲ್ಲ ಲೈಟಿಂಗ್ಸು ಪ್ರತಿಯೊಂದು ಇದು ಕೂಡ ಕಾಸ್ಟ್ ವೈಸ್ ಅಂತೂ ಹೆವಿ ಇರುತ್ತೆ. ಆ ಇಂಟೀರಿಯರ್ಸಲ್ಲಿ ನನಗನ್ಸಿದ್ದೇನು ಗೊತ್ತಾ, ಆದಷ್ಟು ಮಿನಿಮಲ್ ಪ್ರೈಸಲ್ಲಿ ನಾವು ಮಾಡಿಕೊಂಡಷ್ಟು ಒಳ್ಳೆಯದೇ. ತುಂಬ ಜಾಸ್ತಿ ಜಾಸ್ತಿ ದುಡ್ಡಲ್ಲಿ ನಾವು ಮಾಡಿಕೊಂಡ್ರೆ ಏನು ಗೊತ್ತಾ, ಅದು ನನ್ನ ಪ್ರಕಾರ ಅದಷ್ಟು ವರ್ತಬಲ್ ಅಲ್ಲ. ಅದು ಬೇರೆಯವ್ರಿಗೆ ಹೆಂಗೆ ಅನಿಸುತ್ತೆ ಅಂತ ಗೊತ್ತಿಲ್ಲ. ಹೆವಿ ದುಡ್ಡಲ್ಲಿ ನಾವು ಏನೇ ಇನ್ವೆಸ್ಟ್ ಮಾಡ್ಬೋದು, ಅದನ್ನು ಬೇರೆದಕ್ಕೆ ಯುಟಿಲೈಸೇಷನ್ ಮಾಡ್ಕೋಬೋದು. ಆದಷ್ಟು ಮಿನಿಮಲಿಸ್ಟಿಕ್ಕಾಗಿ ನಾವು ಖರ್ಚು ಮಾಡಿದ್ರೆ ಒಳ್ಳೆಯದು. ಬಟ್ ನಮಗಿರೋಂಥ ದುಡ್ಡನ್ನ ಬೇರೆದಕ್ಕೆ ಯೂಸ್ ಮಾಡ್ಬೋದಲ್ಲ.